Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ಬೆಳಗ್ಗೆಯಿಂದನೇ ಶುರು ಮಾಡ್ತಾ ಇದ್ದೀನಿ. ಸೊ ಅದು ಅಂದ್ಕೊಂಡಿದ್ದೆ ಗೈಸ್, ನಾನು ಏಳು ಗಂಟೆಗೆ ಎದ್ದೇಳಬೇಕು ಅಂತ. ಹಂಗೂ ಒಂದು ಎಂಟು ಗಂಟೆಗೆ ಎದ್ದು ಎಲ್ಲ ಕೆಲಸನೂ ಮುಗಿಸಿ ತಿಂಡಿ ಎಲ್ಲ ಆಯಿತು. ತಿಂಡಿ ಆಗಿ ಟ್ಯಾಬ್ಲೆಟ್ ನುಂಗಿ ಅಪ್ಪು ಮಲಗಿದ್ದಾನೆ. ಅಪ್ಪು ಮ ಟ್ಯಾಬ್ಲೆಟ್ ನುಂಗಿಲ್ಲ, ನಾನು ಮಲಗಿದ್ದಾನೆ. ತಿಂದ್ಬಿಟ್ಟು ಅಲ್ಲೇ ಮಲ್ಕೊಳ್ಳೋದು ಅವನು. ನಾವು ಹಂಗೇನೆ ಮಾಡೋದು ಅಂತ ಹೇಳ್ತಾನೆ ಕೇಳಿದ್ರೆ. ಆ್ಯಂಡ್ ನೆನ್ನೆ ಅಪ್ಪು ಮಾತಾಡೋದಕ್ಕೆಲ್ಲ ಕ್ಯೂಟ್ ಕ್ಯೂಟ್ ಅಂತ ಇದ್ರಿ. ಸೊ ನೀನು ತುಂಬ ಚೆನ್ನಾಗಿ ಮಾತಾಡ್ತಾನೆ ಗೈಸ್. ಮೊಬೈಲ್ನ ಎಲ್ಲಾದರೂ ಹೌಸ್ ಇಟ್ಬಿಟ್ಟು ಒಂದು ವೀಡಿಯೋ ಮಾಡಿ ಹಾಕಬೇಕು. ಆವಾಗ ಒಂದು ಮಾತುಗಳು, ಅವನ ನಡವಳಿಕೆ ಎಲ್ಲ ತುಂಬ ಇನ್ನೂ ಚೆನ್ನಾಗಿರುತ್ತೆ. ತುಂಬ ಮೆಚೂರಿಟಿಯಾಗಿ ಮಾತಾಡ್ತಾನೆ ಅವನು. ವಿಡಿಯೋ ಆನ್ ಆಗ್ಬಿಟ್ರೆ ಸ್ವಲ್ಪ ಶೈ ಆಗೋಗ್ತಾನೆ. ನಾವೆಲ್ಲ ಇವತ್ತು ಫ್ರೆಶ್ ಅಪ್ ಆಗಿಬಿಟ್ಟಿದ್ದೀವಿ. ಆಯಿಲ್ ಹಾಕ್ಬಿಟ್ಟಿದ್ವಲ್ಲ, ಎರಡು ದಿನ ಚೆನ್ನಾಗೆ ತಲೆನೇ ನೆಂದಿತ್ತು. ಮತ್ತು ನಾನು ಸ್ವಲ್ಪ ಹೀಟ್ ಜಾಸ್ತಿ ಆಗಿಬಿಟ್ಟಿತ್ತಲ್ಲ, ಕಣ್ಣೆಲ್ಲ ಬುಗ ಬುಗ ಅಂತ ಉರಿತಾ ಇತ್ತು. ಸೊ ತಲೆಗೆಲ್ಲ ಕೈ ಎಣ್ಣೆ ತಿಕ್ಕೊಂಡು, ಮತ್ತು ಇನ್ನೊಂದು ಹೊಟ್ಟೆಗೇನೋ ಮಸಾಜ್ ಮಾಡಿ, ಹೊಟ್ಟೆಗೆ ಮಸಾಜ್ ಮಾಡಬೇಕು ಅಂದ್ಬಿಟ್ಟು ಹೇಳಿದ್ರಿ ಸ್ವಲ್ಪ ಜನ ನನಗೆ ಮೆಸೇಜ್ ಮಾಡಿ. ಸೊ ಅದನ್ನು ಟ್ರೈ ಮಾಡೋಣ ಅಂದ್ಬಿಟ್ಟು ಮಾಡಿದೆ. ಇವಾಗ ಒಂದು ಸ್ವಲ್ಪ ಕೂಲಾಗಿದ್ದೀನಿ ಬಾಡಿ. ಸೊ ಇವಾಗೆಲ್ಲ ಚಳಿ ಹೇಳಬೇಕು ಅಂದರೆ ಡಿಸೆಂಬರ್ ಇನ್ನೇನು ಧನುರ್ಮಾಸ ಶುರು ಆಯಿತು ಅಂದರೆ ಇನ್ನು ಚಳಿ ಆಗಬೇಕು. ನನಗೆ ಸೆಕೆ ಆಗುತ್ತೆ ಮತ್ತು ಹೀಟ್ ಅಂತ ಫೀಲ್ ಆಗುತ್ತೆ ನನಗೆ. ಅಪ್ಪುನೂ ಅಷ್ಟೇ, ಅವನೂ ಹೀಟು ಕಣ್ಣೂರಿ ಅಂತ ಇರ್ತಾನೆ. ಸೊ ಹಾಗೆ ಮಾಡ್ತಾ ಇರ್ತಾನೆ. ಟಿಫನ್ ಬಂದು ಚಿತ್ರಾನ್ನ ಮಾಡಿದ್ದೆ. ಇವಾಗ ಜ್ಯೂಸ್ಗೆಲ್ಲ ಆರೆಂಜ್ ಎಲ್ಲ ಬಿಡಿಸಿ ಇಟ್ಟಿದ್ದೀನಿ. ಇವಾಗ ಟ್ಯಾಬ್ಲೆಟ್ ನುಂಗಿದ್ದೀನಲ್ಲ, ಸ್ವಲ್ಪ ಹೊತ್ತಾಗಲಿ ಆರೆಂಜ್ ಜ್ಯೂಸ್ ಕುಡಿದ್ಬಿಟ್ಟು ಡಾಕ್ಟರು ಹೊಟ್ಟೆ ನೋವು ಬರ್ತಿದೆ ಅಂದಿದ್ದಕ್ಕೆ ಸ್ಯಾಚೆಟ್ ಕೊಟ್ಟಿದ್ರಲ್ಲ, ಸೊ ಅದನ್ನ ವಾಟ್ರಲ್ಲಿ ಹಾಕಿ ತೊಗೋಬೇಕಾ ಮಮ್ಮಿ?
ಹ್ಞೂ, ಒಂದು ಗ್ಲಾಸ್ ವಾಟರ್ಗೆ ಫುಲ್ ಹಾಕ್ಬಿಡ್ಬೇಕು ಪೌಡರ್.
ಒಂದು ಗ್ಲಾಸ್ ಒಂದು ಗ್ಲಾಸ್ ವಾಟರ್ಗೆ ಅದು ಪೌಡ್ರ್ ಕೊಟ್ಟಿದ್ದಾರೆ. ಸಿಕ್ಸ್ಟಿ ರುಪೀಸ್ ಏನೋ ಒಂದು ಪ್ಯಾಕ್ ಅದು. ಸೊ ಅದು ಫುಲ್ ಹಾಕ್ಕೊಂಡು ಕುಡಿಬೇಕು ಅಂತ ಹೇಳಿದರು. ನನಗೆ ಬೆಳಗ್ಗೆನೇ ಹೊಟ್ಟೆ ನೋವು ಶುರು ಆಗಿಬಿಟ್ಟಿತ್ತು. ಅದಕ್ಕೇ ಇವತ್ತು ಮಿಸ್ ಮಾಡ್ದಂಗೆ ತೊಗೊಂಬಿಡೋಣ ಅಂದ್ಬಿಟ್ಟು ಆ ಸ್ಯಾಚೆಟ್ನೂ ಆಮೇಲೆ ತೊಗೋತೀನಿ. ಒಂದು ಒನ್ ಓ ಕ್ಲಾಕ್ ಆ ಥರ ತೊಗೊಂಡು ಟೂ ಓ ಕ್ಲಾಕು ಊಟ ಮಾಡಿ ಮತ್ತೆ ಕ್ಯಾಲ್ಶಿಯಮ್ ಟ್ಯಾಬ್ಲೆಟ್ ಇದೆ, ಸೊ ಅದನ್ನು ನುಂಗಬೇಕು. ಇನ್ಮೇಲೆ ಏನು ಮಿಸ್ ಮಾಡಿದ್ರು ಟ್ಯಾಬ್ಲೆಟ್ನ ಮಿಸ್ ಮಾಡಬಾರ್ದು. ನಮ್ಮದು ಐರನ್ ಟ್ಯಾಬ್ಲೆಟ್ ಇದೆಯಲ್ಲ ಗೈಸ್, ಅದಂತೂ ತುಂಬ ಗ್ಯಾಸ್ಟ್ರಿಕ್ ಆಗ್ತಾಯಿದೆ ನನಗೆ. ಇಲ್ಲಿ ನಾನು ಅವತ್ತು ಗೌರ್ಮೆಂಟ್ ಹಾಸ್ಪಿಟಲ್ಗೆ ತಾಯಿ ಕಾರ್ಡ್ ಇಸ್ಕೊಂಬರಕ್ಕೆ ಹೋಗಿದ್ನಲ್ಲ, ಅವರು ಬ್ಲಡ್ಡು ಇಷ್ಟೊಂದು ಕಡಿಮೆ ಆಗಿಬಿಟ್ಟಿದೆ, ನೀವ್ಯಾಕೆ ಐರನ್ ಟ್ಯಾಬ್ಲೆಟ್ ತೊಗೋತಿಲ್ವ ಅಂದರು. ತೊಗೋತಾ ಇದ್ದೀನಿ, ಡಾಕ್ಟರ್ ಕೊಡ್ತಾ ಇದ್ದಾರಲ್ಲ ಅಂತ ಅಂದೆ ನಾನು. ಸೊ ಯಾವ ಟೈಮ್ ತೊಗೋತಿದ್ದೀರಾ ಅಂದರು. ಮಾರ್ನಿಂಗ್ ಹೇಳಿದ್ದಾರೆ. ಸೊ ತೊಗೋತಾ ಇದ್ದೀವಿ ಅಂದಿದ್ದಕ್ಕೆ, ನಾವಾಗಿದ್ರೆ ಎರಡು ಹೇಳ್ತಿದ್ವಿ ಅಂದರು. ಹೌದು, ಅವರು ಎರಡೇ ಹೇಳಿದರು, ಬಟ್ ನನಗೆ ಅಡ್ಜಸ್ಟ್ ಆಗಿಲ್ಲ ಅಂದ್ಬಿಟ್ಟು ಒಂದನ್ನು ತಗೊಳ್ಳಿ ಅಂತ ಹೇಳಿದ್ದಾರೆ. ಗ್ಯಾಸ್ಟ್ರಿಕ್ ಆಗೋಗಿತ್ತು ಅದಕ್ಕೆ ಅಂದೆ. ಹೌದು, ಅದು ಹಂಗೇ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ತಾಯಿದ್ರು. ನೋಡಿ ಹೆಂಗೆ ಅಂತ ಗೌರ್ಮೆಂಟ್ ಹಾಸ್ಪಿಟಲಲ್ಲಿ ಹಿಂಗೆ. ಸೊ ನಮಗೆ ಇಲ್ಲಿ ಏನಂದರೆ ನಮ್ಗೆ ಆಗ್ತಿಲ್ಲ ಅಂದರೆ ಮೆಡಿಷನ್ನ ಕಡಿಮೆ ಮಾಡ್ತಾರೆ, ಮತ್ತು ಸ್ವಲ್ಪ ದಿನ ಸ್ಟಾಪ್ ಮಾಡಿಸಿ ಮತ್ತೆ ಕಂಟಿನ್ಯೂ ಮಾಡಿಸ್ತಾರೆ. ಸೊ ಆ ರೀತಿ ನೋಡೋಣ ಗೈಸ್, ಇನ್ನೊಂದು ಮಂತಲ್ಲಿ ನನಗೆ ಪುಟ್ಟು ಲಕ್ಷ್ಮಿ ಬಂದಿರ್ತಾರೆ. ಲಕ್ಷ್ಮಿನೇ ಅಲ್ವಾ ರೀ? ಲಕ್ಷ್ಮಿ ನಾನು ಹೇಳದ್ನಲ್ಲ ನಿಮಗೆ ಗೈಸ್, ಏನು ಮಾಡ್ಬಿಟ್ಟಿದ್ದೀನಿ ಗೊತ್ತಾ? ನಮಗೆ ಹೆಣ್ಮಗು ಆದರೆ ಚಿನಿ ನಮಗೆ ದೊಡ್ಡ ಜಾಸ್ತಿ ಲಕ್ಷ್ಮಿ ಬರುತ್ತೆ ನಮ್ಮ ಮನೆಗೆ, ಹಂಗೆ ಹೆಂಗೆ ಅನ್ಕೊಂಡು ಏನು ಹೇಳ್ಬಿಟ್ಟಿದ್ದೀನಿ ನಾನು ಪ್ರಮೋದ್ ಅವ್ರಿಗೆ. ಮುಂಚೆ ಎಲ್ಲ ಅವ್ರಿಗೆ ತುಂಬ ಗಂಡು ಮಗು ಅಂದರೆ ತುಂಬ ಇಷ್ಟ ಆಗ್ತಿತ್ತು. ಎರಡನೇದು ಅಷ್ಟೇ, ಗಂಡಾರೋ ಆಗಲಿ ಹೆಣ್ಣಾರೋ ಆಗಲಿ ಓಕೆ ಅನ್ನಂಗೆ ಇರ್ತಿದ್ರು. ಇತ್ತೀಚೆಗೆ ನಾನೇ ಬ್ರೈನ್ ವಾಶ್ ಮಾಡಿಬಿಟ್ಟಿದ್ದೀನಿ, ಹೆಣ್ಮಗು ಆದರೆ ಹಂಗೆ ರೀ ಹಿಂಗೆ ರೀ ಅದು ರೀ ಇದು ರೀ ಅಂತ. ಅದಕ್ಕೆ ಅವರು ಹೆಣ್ಮಗುನೇ ಆಗಲಿ ಅಪ್ಪ ಅಂದ್ಕೊಂಡು ಅವರು. ಅಪ್ಪ ನಂಗೆ ಇವಾಗ ತಮ್ಮ ಬೇಕಾ
ತಂಗಿ.
ತಂಗಿ? ಸೊ ನಾವೆಲ್ಲ ವೆಯ್ಟ್ ಮಾಡ್ತಾ ಇದ್ದೀವಿ.
ಬಾಯ್ ಆರ್ ಗರ್ಲಪ್ಪು? ಹ್ಞೂ,
ಅಯ್ಯೋ ಈಗ ಅಂದನೇ ಗೈಸ್, ನಾನು ಏನಾರು ಹೊಡೆದ್ರೆ ಹೋಗು ನಿನ್ನ ಗಂಡ ಆಗೋದು ಅಂದ್ಬಿಟ್ಟು ಶಾಪನೇ ಹಾಕ್ಬಿಡ್ತಾನೆ, ಬೇಜಾರಾಗುತ್ತೆ ಅವಾಗ ನನಗೆ. ಆ್ಯಂಡ್ ಒಂದಷ್ಟು ಜನ ಬಾಯ್ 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 ಅಂತೀರ, ಒಂದಷ್ಟು ಜನ ಗರ್ಲ್ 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 ಅನ್ ಗರ್ಲ್ ಅಂತೀರ. ಒಂದು ಬಾಯ್ನ ಹೇಳಲೇಬೇಡಿ ಇನ್ಮೇಲೆ, ಗರ್ಲ್ ಮಾತ್ರ ಹೇಳಿ ಗೈಸ್. ಇನ್ನೊಂದು ಮಂತ್ ಅಷ್ಟೇ ಇರೋದು. ದೇವ್ರು ನನಗೂ ಆಶೀರ್ವಾದ ಮಾಡಬೇಕಲ್ವಾ? ನೀವು ಕೇಳ್ಕೊಂಡಾಗ ದೇವರು ಹಸ್ತ ದೇವತೆಗಳು ಹಸ್ತು ಅಂದಾಗ ನನಗೆ ಅದಾಗುತ್ತೆ. ನೀವು ಯಾವ್ಯಾವ್ದೋ ಟೈಮಲ್ಲಿ ನಿಮಗೆ ಬಾಯ್ ಆಗೋದು ಅಂದ್ಬಿಟ್ರೆ, ಅವಾಗ ಹಸ್ತು ಅಂದ್ಬಿಟ್ರೆ ಏನು ಮಾಡೋದು? ಅದಕ್ಕೆ ಹೇಳ್ತಿರೋದು. ಹಲೋ, ಮೊಬೈಲ ನೋಡಬೇಡ ಅಂತ ಹೇಳಿದರು ಯಾರೋ ಕಮೆಂಟ್ ಮಾಡಿ, ಕಣ್ಣು ಒಟ್ಟೋಗುತ್ತೆ ಅಪ್ಪುದು, ಫೋನ್ನ ನೋಡಬೇಡಿ ಅಂದು. ನಾನು ಫೋನ್ ಕೊಡಲ್ಲ ಗೈಸ್, ಪ್ರಮೋದ್ ಅವರೇ ಕೊಡೋದು.
ನಾನು ಕೊಟ್ಟಿಲ್ಲ.
ಇವಾಗ ನಾನು ವೀಡಿಯೋ ಮಾಡ್ತಾಯಿದ್ದೀನಿ, ಮೆಲ್ಲಗೆ ಎತ್ಕೊಂಡವನೆ, ಎಲ್ಲದರಲ್ಲೂ ಫೇಸ್ ಲಾಕ್ ಇಟ್ಕೊಂಡ್ಬಿಡ್ತಾನೆ.
ಈಗ ಟಿಫನ್ ಮಾಡಿಸ್ದಾಗ ಏನು ಮಾಡಿದ್ದೀರಿ ತಾವು?
ಅವಾಗ ಒಂಚೂರು ತಿನ್ನಲಿ ಅಂತ ಕೊಡ್ತೀನಿ ಅಷ್ಟೇ, ಅದನ್ನು ಐದು ನಿಮಿಷಕ್ಕೆಲ್ಲ ತಿನ್ನಿಸ್ತೀನಿ ನಾನು. ನೀನಾದ್ರೂ ಲೇಟಾಗಿ ತಿನ್ನಿಸ್ತೀಯ.
ನಾನು ಬೆಳಗ್ಗೆ ಹೊತ್ತು ಫೋನೇ ಕೊಡಲ್ಲ ಅವನಿಗೆ.
ಇವತ್ತು ಕಮೆಂಟ್ ಮಾಡಿದ್ದಾರೆ ನೋಡಲಿ, ಅಪ್ಪುಗೆ ಫೋನ್ ಕೊಡಬೇಡಿ,
ಏನಂತ? ನಾನು ಬೆಳಗ್ಗೆ ಫೋನೇ ಕೊಡಲ್ಲ, ಅದಕ್ಕೆ ಏನು ಮಾಡ್ತೀನಿ, ಈಚೆ ಊಟ ಮಾಡಿಸ್ತೀನಿ ಮಾರ್ನಿಂಗ್ ನಾನು.
ಫೋನ್ ಕೊಡಬೇಡಿ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ ಅಂತ ಹೇಳಿದ್ದಾರೆ.
ಹೇಳು.
ನೀನು
ಹ್ಞೂ
ಟಿಫನ್ ಮಾಡುವಾಗ ಫೋನ್ ಕೊಟ್ಬಿಟ್ಟು ಒಂಚೂರು ಐದು ಕೊಟ್ಬಿಟ್ಟು ತಿನ್ಸೋಕೆ.
ಹ್ಞೂ ಒಂದು ಹಾಂ ಹೌದು, ಒಂಚೂರು ಒಂಚೂರು ಕೊಟ್ಬಿಟ್ಟು ಕೇಳ್ಬೇಕಾರೆ ಚೂರು ಕೊಟ್ಬಿಟ್ಟು ಎರಡೇ ನಿಮಿಷ ಕರ್ಕೊಂಡು ಹೋಗ್ಬಿಡ್ತೀನಿ ನಾನು, ಅಲ್ವೇನು?
ಗೊತ್ತಾಯ್ತಾ? ಅವ್ನು ಸತ್ಯ ಚೂರ ಪಾರ ಫೋನ್ ಕೊಡ್ತೀಯಾ?
ಹ್ಞೂ.
ಇದೆಲ್ಲ ದೊಡ್ಡ ದೊಡ್ಡ ಟವಲ್ ತಗೊಂಡವ್ರೆ, ಇದು ಒಗಿಯೋಕ್ಕಾಗಲ್ಲ. ಎಸ್ ಗೈಸ್, ಇನ್ನೊಂದು ಕೇಳ್ತಾ ಇದ್ರಿ ಎಲ್ಲರೂ, ನೀವು ಮೊನ್ನೆ ಯೂಸ್ ಮಾಡಿದ ಲಿಪ್ಸ್ಟಿಕ್ ಯಾವುದು ಅಂತ. ಆ್ಯಕ್ಚುಲಿ ಅದು ಲೈಟ್ ಇತ್ತಲ್ಲ ಕಲ್ಲರು, ಸೊ ನನಗೆ ಇದು ಪ್ರಮೋಷನ್ಗೆ ಕಳಿಸ್ಕೊಡ್ತಾರಲ್ಲ ಗೈಸ್, ಅದನ್ನೇ ನಾನು ಯೂಸ್ ಮಾಡ್ತೀನಿ. ಇದೆಲ್ಲ ಏನಂದರೆ ಮ್ಯಾಟ್ ಲಿಪ್ಸ್ಟಿಕ್ ಥರ ಅಲ್ಲ, ಫುಲ್ ಟ್ವೆಂಟಿ ಫೋರ್ ಅವರ್ಸ್ ಏನಿರಲ್ಲ. ನಾರ್ಮಲ್ ಒಂದು ಈಗ ಸಿಟಿಗೆ ಹೋಗ್ಬಿಟ್ಟು ಬರ್ತೀವಿ ಅಂದಾಗ ಲೈಟಾಗಿ ಯೂಸ್ ಮಾಡ್ಬೋದು.
ಇದು ಶೇಡ್ ಗೀಡೆಲ್ಲ ನನಗೆ ಗೊತ್ತಿಲ್ಲ. ಸೊ ನಾನು ಎಲ್ಲರೂ ಶೇಡ್ ಆ ಥರ ಎಲ್ಲ ನೋಡಲ್ಲ. ಅಷ್ಟೊಂದು ಮೇಕಪ್ ಬಗ್ಗೆ ನನಗೆ ಅಷ್ಟೊಂದೆಲ್ಲ ಗೊತ್ತಿಲ್ಲ. ಸೊ ನಾನು ಅಂಗಡಿಗೆ ಹೋದರೂ ಅಷ್ಟೇ, ಯಾವ್ದು ಇಷ್ಟ ಆಗುತ್ತೆ ಅದನ್ನು ತೊಗೊಂಬರ್ತೀನಿ. ಇನ್ನೊಂದು ಯೂಸ್ ಮಾಡ್ತೀನಿ, ಅದು ಒಂದು ಪ್ರೈಸು ತೌಸಂಡ್ ರುಪೀಸ್ ಸಮಥಿಂಗ್ ಏನೋ ಇದೆ ಅದು. ಅದನ್ನು ಏನು ಮಾಡ್ತೀನಿ ಅಂದರೆ, ಏನಾದ್ರು ಫಂಕ್ಷನ್ಗೆ ಹೋಗ್ತೀನಲ್ಲ, ಸೊ ಆ ಟೈಮಲ್ಲಿ ಹಾಕೋತೀನಿ ಅಪ್ಪು. ಆ ಟೈಮಲ್ಲಿ ಅದನ್ನು ಮ್ಯಾಟ್ ಲಿಪ್ಸ್ಟಿಕ್ನ ಯೂಸ್ ಮಾಡ್ತೀನಿ. ಅಂದರೆ ಟ್ವೆಂಟಿ ಫೋರ್ ಅವರ್ಸ್ ಬರಬೇಕಲ್ಲ ಅಥವಾ ಟ್ವೆಲ್ ಅವರ್ಸ್ ಬರಬೇಕು ಅಂದ್ಬಿಟ್ಟು ಅದನ್ನು ಯೂಸ್ ಮಾಡ್ತೀನಿ. ಇದೆಲ್ಲ ಏನು ಜಾಸ್ತಿ ಹೊತ್ತು ಇರಲ್ಲ, ಲೈಟ್ ವೆಯ್ಟ್ ಥರ. ಆ್ಯಂಡ್ ನನಗೆ ಇವತ್ತು ಆರಾಮಾಗಿರೋಣ ಅಂದ್ಬಿಟ್ಟು ಕೂತಿದ್ದೆ ಗೈಸ್. ನೋಡಿದ್ರೆ ಸರಿ ಪ್ರಾಡಕ್ಟ್ ಬಂದು ತಗ್ಲಾಕೋತಾ ಇದೆ ಇವತ್ತೇ. ಪವಿ, ನೀನು ಪೇ ಮಾಡೋಕ್ಕೆ ತೊಗೊಂಡೋಗಿದ್ದೆಲ್ಲ ಫೋನು? ನಾನು ಪ್ರೀಪೇಡನ್ನು ನೋಡಿದೆ, ನೀನು ಪೇ ಮಾಡೋಕ್ಕೆ ಹೋಗ್ತಿದ್ದಾ?
ಅವನು ನನ್ನ ಅವನು ಫಸ್ಟೇ ಅಂದ ಓ ಟಿ ಪಿ ಹೇಳಿ ಅಂತ.
ಸೊ ಇವತ್ತು ಪ್ರಾಡಕ್ಟ್ಸ್ ಬಂದಿದೆ, ಇದೊಂದು ಬಂದಿದೆ, ಇನ್ನೊಂದು ಬರಬೇಕು, ವೆಯ್ಟ್ ಮಾಡ್ತಾಯಿದ್ದೀನಿ.
ಅಪ್ಪು ಡಸ್ಟ್ಬಿನ್ಗೆ ಹಾಕ್ಬೇಕು ಹೋದೆ, ನಮ್ಮ ಮನೆಯಿಂದ ಕಸ್ಕೊಂಡ್ಬರ್ತೀನಿ.
ನಿಮಗೆ ಹೆಂಗೆ ಗೊತ್ತಾ ಗೈಸ್, ನನಗೆ ಬಂದರೆ ಒಟ್ಟಿಗೆ ಬಂದ್ಬಿಡುತ್ತೆ, ಬರಲಿಲ್ಲ ಅಂದರೆ ಬರೋದೇ ಇಲ್ಲ.
ಏನಿರ್ತಾರ ಏನಿದು
ಸೊ ಇದೊಂದೇನೋ ಫೌಂಡೇಶನ್ ಕಳಿಸಿದ್ದಾರೆ, ಮೇಕಪ್ ಫಿಕ್ಸರ್ ಕಳಿಸಿದ್ದಾರೆ, ಮತ್ತು ಅಗೇನ್ ಲಿಪ್ಸ್ಟಿಕ್ ಕಳಿಸಿದ್ದಾರೆ.
ತೆಂಗಿನಕಾಯ್ದು ಮಾಡಲ್ಲ.
ಈ ಲಿಪ್ಸ್ಟಿಕ್ ಕಳಿಸ್ತಾ ಇದ್ದಾರಲ್ಲ ಅಂತ ನಾನು ಇವಾಗ ಬೈ ಮಾಡೋದೇ ಬಿಟ್ಬಿಟ್ಟಿದ್ದೀನಿ. ಸೊ ಇದನ್ನು ಕಳಿಸಿದ್ದಾರೆ. ಇದು ಮೂರು ಮಾತ್ರ ಪ್ರಮೋಷನ್ದು. ಅಪ್ಪು, ಇದು ಏನೋ ಸುಮ್ಮನೆ ಅಲ್ವಾ ರೀ ಇದು ನಮ್ಗೆ ಕಳಿಸಿರೋದು.
ಹಾಂ,
ಇದೇನು ರೀ?
ಸ್ಯಾಂಡಲ್ ಪೌಡರ್ ಅಂತ, ಗಂಧದ ಪೌಡರ್, ಫೇಸ್ ಪ್ಯಾಕ್ ಮಾಡ್ಕೋಬೋದು.
ಇಲ್ಲಿ ಕೊಟ್ಟಿದ್ದಾರೆ ಏನೇನಕ್ಕೆ ಯೂಸ್ ಆಗುತ್ತೆ ಏನು ಎತ್ತ ಅಂದ್ಬಿಟ್ಟು.
ಅಮ್ಮ ಅಮ್ಮ ಅಮ್ಮ
ಸೊ ಇದೊಂದು ಪೌಡರ್ ನನಗೆ ಫ್ರೀಯಾಗಿ ಕೊಟ್ಟಿರೋದು.
ಅಮ್ಮ, ನಿನ್ನೆ ತಗೊಂಡಿದ್ದಲ್ಲ.
ಅದ್ರ ಜೊತೆಗೆ ಗೈಸ್, ಇದು ಮುಂಚೆನೇ ಬಂದಿತ್ತು ಒಂದು ಪ್ರಾಡಕ್ಟ್, ನಂಗೆ ಓಲ್ಡ್ ಆಗಿತ್ತು ಅಂದ್ಬಿಟ್ಟು.
ಆಯ್ತಾಯ್ತು, ತೋರಿಸ್ಕೊಡೋದು.
ಸೊ ಇದನ್ನು ಮಾಡಿರಲಿಲ್ಲ ನಾನು, ಈ ಮತ್ತೆ ಕಳಿಸಿದ್ದಾರೆ. ಇದನ್ನಾರು ಮಾಡಲೇಬೇಕು ನಾನು, ಇಲ್ಲ ಅಂದರೆ ಆಗಲ್ಲ. ಇನ್ನೊಂದು ಪ್ರಾಡಕ್ಟ್ ಬಂದಿಲ್ಲ ಗೈಸ್, ಇನ್ನೇನು ಬರುತ್ತೆ ಬಂದಮೇಲೆ ತೋರಿಸ್ತೀನಿ. ನಂಗೆ ಅಲ್ಲೇ ಒಂದು ಬೋಜ್ ಕೊಟ್ಟಿದ್ದೆ, ಸುಮ್ಮನೆ ಉಂಟು ವೀಡಿಯೋ.
ಇದು ಇದು ನಮ್ಮ ಮಾಡ್ಕೊಂಡಿರೋದು ನೋಡಿ ಹೆಂಗೈತೆ ಅಂತ. ಸಾಲ್ಟ್ ಆ್ಯಡ್ ಮಾಡಿದ್ದೀನಿ.
ಇಲ್ಲ, ಅದೇ ಚೆನ್ನಾಗಿತ್ತು. ಪ್ರಮೋದ್ ಅವರು ನನಗೆ ಜ್ಯೂಸ್ ಮಾಡಿಕೊಟ್ರು. ನಿನ್ನೆಲ್ಲ ಕಿತ್ಳೆಹಣ್ಣೆಲ್ಲ ಬಿಡಿಸಿ ಇಟ್ಟಿದ್ದೆ ನಿನ್ನೆನೆ, ನಿನ್ನೆ ಮಾಡಬೇಕು ಅಂತ ಮಾಡೋಕ್ಕಾಗಲೇ ಇಲ್ಲ. ಅದಕ್ಕೆ ಇವಾಗ ಮಾಡಿಕೊಟ್ರು. ನನಗೆ ಜಾಸ್ತಿ ಕೊಟ್ಬಿಟ್ಟವ್ರೆ. ಒಳಗಡೆ ಅವರು ಒಂದೊಂದು ಚೂರು ಕುಡಿತಾರೆ ಗೈಸ್ ಇಬ್ಬರೂ.
ಮತ್ತು ಇವತ್ತು ಮೇಕಪ್ ಮಾಡಿದ್ದೀನಿ ಗೈಸ್. ನೋಡಿ, ಇದು ಮೇಕಪ್ ಅಂದರೆ ಇದೇನಂದರೆ ಪ್ರಮೋಷನ್ನು ಗೈಸ್. ನಾನು ಬೇಕು ಅಂತ ಮಾಡ್ಕೊಂಡಿಲ್ಲ. ಆ ಲಿಪ್ಸ್ಟಿಕ್ ಆವಾಗಲೇ ತೋರಿಸಿದ್ನಲ್ಲ ನಿಮ್ಗೆ ಇವಾಗ ಜಸ್ಟು. ಸೊ ಅದು ಪ್ರಮೋಷನ್ ಅಂದ್ಬಿಟ್ಟು ಅದು ಮತ್ತು ಅವ್ರು ಕೊಟ್ಟಿರೋಂಥ ಫೌಂಡೇಶನ್ನು ಮತ್ತು ಮೇಕಪ್ ಫಿಕ್ಸರು ಅದು ವೀಡಿಯೋ ಮಾಡಬೇಕಿತ್ತು. ಸುಮ್ಮನೆ ಏನು ಗೊತ್ತಾ ಗೈಸ್, ಇವಾಗ ಆಲ್ರೆಡಿ ಇನ್ನೊಂದು ಬಂತು ಪ್ರಾಡಕ್ಟು, ಈಗ ಇನ್ನೂ ಒಂದು ಬರ್ತಾ ಇದೆ. ಸೊ ಅದಿನ್ನೂ ನಾನು ಕಲೆಕ್ಟ್ ಮಾಡ್ಕೊಂಡಿಲ್ಲ. I think ಅದು ವ್ಯಾಕ್ಯೂಮ್ ಕ್ಲೀನರ್ ಏನೋ ಅನಿಸುತ್ತೆ, ಅದು ಬರಬೇಕು. ಮತ್ತು ಇನ್ನೂ ಒಂದು ಬಂದಿಲ್ಲ, ಅದು ಬರಬೇಕು. ಅದು ನಾಳೆ ಬರುತ್ತೆ. ಒಂದು ಮಾತ್ರ ವ್ಯಾಕ್ಯೂಮ್ ಕ್ಲೀನರ್ ಇವತ್ತೇ ಬರಬೇಕು, ನೋಟಿಫಿಕೇಷನ್ ಬಂದಿದೆ, ನೋಡೋಣ. ಇನ್ನು ಇದೊಂದು ಪ್ರಾಡಕ್ಟ್ ಬಂತು. ನಾನು ಇನ್ನೂ ಕಂಟೆಂಟ್ ಬಂದಿಲ್ಲ, ಬಂದಿದ್ರೆ ಇವತ್ತು ಇದನ್ನು ಬೇರೆ ಡ್ರೆಸ್ ಹಾಕೊಂಡು ಮುಗಿಸ್ಬಿಡೋಣ ಅಂತಲೇ ಅಂದ್ಕೊಂಡೆ. ಬಟ್ ಅವ್ರು ಇನ್ನೂ ಕಂಟೆಂಟ್ ಕಳಿಸಿಲ್ಲ. ಒಂದಂತೂ ಮುಗೀತು ಅನ್ನೋ ಸಮಾಧಾನ ಇದೆ. ಬಟ್ ಅಪ್ರೂವಲ್ ಬೇಗ ಬಂದುಬಿಟ್ರೆ ಸಾಕು. ಇದೆಲ್ಲ ಅಪ್ರೂವಲ್ಸು ಲೇಟು ಬ್ರ್ಯಾಂಡ್ ಅವ್ರು ಕೊಡೋದು. ಅದೊಂದು ಏನೂ ಕರೆಕ್ಷನ್ ಇಲ್ದಂಗೆ ದೇವ್ರ ದಯೆಯಿಂದ ಕರೆಕ್ಟಾಗಿ ಬಂದ್ಬಿಟ್ರೆ ಸಾಕಪ್ಪ ಅಂತ ಅನ್ನಿಸ್ಬಿಟ್ಟಿದೆ. ಈ ಇದೇ ಲಿಪ್ಸ್ಟಿಕ್ ಗೈಸ್, ನಾನು ಜಾಸ್ತಿ ಡಾರ್ಕ್ ಯೂಸ್ ಮಾಡ್ತೀನಲ್ಲ, ಅದಕ್ಕೆ ಇದನ್ನು ಕೊಟ್ಟಿದ್ದಾರೆ ಅನಿಸುತ್ತೆ.
ಅಮ್ಮ
ಏನಮ್ಮ ಮ್ಯಾಟ್ ಲಿಪ್ಸ್ಟಿಕ್ ಗೈಸ್ ಅಂಟಲ್ಲ. ಏನಮ್ಮ ಜ್ಯೂಸ್ ಕೊಡ್ದಮ್ಮ?
ಇಲ್ಲ, ಸೊಪ್ಪೆ ಸೊಪ್ಪೆ.
ಆಮೇಲೆ ಗೈಸ್ ನನಗೆ ಅದು ವೀಡಿಯೋ ಮಾಡೋಕ್ಕೆ ಪಾಪಡ್ ಬೇಕಿತ್ತು. ಪಾಪಡ್ ತರಕ್ಕೆ ಅಂತ ಹೋಗಿ ಅಪ್ಪು ನನಗೆ ಇವತ್ತು ಮೋರಲ್ಲಿ, ಇಲ್ಲಿ ಒಂದು ಚಿಕ್ಕದಾಗಿ ಮೋರಿದೆ ನಮ್ಮ ಜೆ ಪಿ ನಗರದಲ್ಲಿ, ಆರುನೂರು ರೂಪಾಯಿ ಬಿಲ್ ಹಾಕ್ಸ್ಕೊಂಡು ಕರ್ಕೊಂಬಂದಿದ್ದಾನೆ. ಎಪ್ಪತ್ತು ರೂಪಾಯಿ ಪಾಪಡ್ಗೆ ಸಿಕ್ಸ್ ಹಂಡ್ರೆಡ್ ರುಪೀಸ್ ಬಿಲ್ಲು. ನೋಡಿ ಒಂದೊಂದೇ ಒಂದೊಂದೇ ತೊಗೊಂಬಂದು ಬಂದು ಬಂದು ಕೊಡ್ತಾ ಇದ್ದಾನೆ. ಇದೆಲ್ಲ ತಿಂತಾ ಇದೀವಿ ಬಿಡು. ಸುಮಾರು ಬಿಸ್ಕೆಟ್ಗಳು ಅದು ಇದು ಚಾಕ್ಲೇಟ್ಸ್ ಅಂದ್ಕೊಂಡು ಅಂದ್ಕೊಂಡು ತೊಗೊಂಡು ಬಂದಿದ್ದಾನೆ ಒಂದಷ್ಟು ಐಟಮ್ಸ್ಗಳು.
ಇದು
ಅಟ್ಲೀಸ್ಟ್ ಬೇಕ್ರಿಲಿ ಯಾರು ತೊಗೊಂಡಿದ್ದಿದ್ರೆ ತಿನ್ನೋಕ್ಕಾದರೂ ಆಗ್ತಿತ್ತು.
ಅಲ್ಲಿ ನೋಡಿ, ಬ್ರಷು ಬ್ರಷು
ಆಮೇಲೆ ಬೆಳಗ್ಗೆ ಹೋಗ್ಬಿಟ್ಟು ಇಲ್ಲಿ ಬನ್ನಂತೆ, ಆಮೇಲೆ ಕಿಟ್ಕ್ಯಾಟು ಅದೇನೇನೋ ತೆಗೆಸ್ಕೊಂಡು ಇಲ್ಲೂ ಬಂದಿದ್ದ. ಅಲ್ಲೋಗಿ ಅಲ್ಲೂ ತೆಗೆಸ್ಕೊಂಡ.
ಇಲ್ಲ, ಪಪ್ಪನೇ ತಗೊಬಂದಿದ್ದು.
ಹೌದಾ
ಹ್ಮ್.
ರೀ, ನೀವೆಂತ ತಗೊಂಡಿದ್ದು ಬನ್ನು?
ಏನ ಬ್ರೆಡ್ ಅವನು ಕೇಳ್ತಿದ್ನಲ್ಲ ನಿನ್ನೆ ಕಾಫಿ, ನಾನು ತಿನ್ಬಿಟ್ಟೆ ಅವತ್ತು ಮಧ್ಯಾಹ್ನದಲ್ಲಿ.
ಇಲ್ಲ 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 ಇಲ್ಲ.
ಇದನ್ನು ಫಸ್ಟು ವಾಶ್ ಮಾಡಬೇಕು. ಇದು ಒಂಥರ ಕಾಣ್ತಾ ಇದ್ದೀನಿ ನಾನು, ನನಗೆ ನಾನೇ ಇಷ್ಟ ಆಗ್ತಿಲ್ಲ. ಮತ್ತು ಇಯರಿಂಗ್ಸ್ ಎಲ್ಲ ಚೇಂಜ್ ಮಾಡಿದ್ದೆ. ಸೊ ಮತ್ತೆ ಆ ಗೋಲ್ಡ್ ಇಯರಿಂಗ್ ಯಾರು ಹಾಕೋತಾರೆ ಅಂದ್ಬಿಟ್ಟು ಹಾಗೆ ಬಿಟ್ಟಿದ್ದೀನಿ, ನಾಳೆ ಹಾಕ್ಕೊಂಡ್ರೆ ಆಯಿತು ಅಂದ್ಬಿಟ್ಟು. ಒಂದು ಇಯರಿಂಗ್ ಎಲ್ಲೋ ಗೋಲ್ಡ್ ಇಯರಿಂಗ್ ಕಳ್ಳಾಕಿದ್ದೀನಿ. ನಂದು ಕಬೋರ್ಡ್ ಫುಲ್ಲು ಮೆಸ್ಸಿ ಮೆಸ್ಸಿ ಆಗೋಗಿದೆ. ಅದು ನೋಡ್ಬಿಟ್ರೆ ನೀವು ನಕ್ಕಿ ನಕ್ಕಿ ಇಡ್ತೀರ, ಅಷ್ಟು ಅಸಹ್ಯವಾಗಿ ಇಟ್ಕೊಂಡಿದ್ದೀನಿ. ನಾರ್ಮಲ್ ಡೇಸಲ್ಲಿ ನಾನು ಕ್ಲೀನ್ ಮಾಡ್ತಾ ಇದ್ದೆ. ಸೊ ಅದರೊಳಗಡೆ ಎಲ್ಲೋ ಇಟ್ಬಿಟ್ಟಿದ್ದೀನಿ ಗೈಸ್, ಸಿಗ್ತಾನೆ ಇಲ್ಲ ಇಯರಿಂಗು. ಫಂಕ್ಷನ್ಗೆ ಹಾಕೊಂಡು ಹೋಗೋಕ್ಕೂ ಇವಾಗ ಸಿಗ್ತಾ ಇಲ್ಲ. ಒಂದಷ್ಟು ಜ್ಯುವೆಲರಿಗಳನ್ನ ಏನು ಮಾಡ್ತೀನಿ ಅಂದರೆ ನಾನು ಹಂಗೆ ಇಟ್ಬಿಡೋದು ಜಾಸ್ತಿ. ಆ ತೆಗ್ದು ಯಾರು ಇಡ್ತಾರೆ ಅನ್ನೋ ಸಂಕಟ ನನಗೆ. ಸೊ ಹಂಗೆ ಇಟ್ಬಿಡ್ತೀನಿ. ಅದು ಇಯರಿಂಗ್ ಹುಡ್ಕೋಕ್ಕಾದ್ರೂ ನಾನು ಕಬೋರ್ಡ್ ಕ್ಲೀನ್ ಮಾಡಲೇಬೇಕು. ಸೊ ಹಾಗೆ ಟ್ರೈ ಮಾಡ್ತೀನಿ. ನಾಳೆ ಯಾವುದು ಶೂಟ್ಗಳಿಲ್ಲ ಅಂದರೆ ನಾಳೆ ಮಾಡ್ತೀನಿ. ಇಲ್ಲಾಂದರೆ ಅಪ್ಪು ಮಂಡೇ ಹೆಂಗಿದ್ರು ಸ್ಕೂಲ್ಗೆ ಹೋಗ್ತಾನಲ್ಲ, ಮಂಡೇ ಮಾಡ್ಕೊಂಡ್ರಾಯ್ತು.
ಸ್ಕೂಲ್ ಇಲ್ಲ.
ನಾಳೆ ರಜೆ, ನಾಡಿದ್ದಿದೆ ರೀ. ಫೋನ್ ಇಟ್ಕೊಂಡವನೇ. ಇನ್ನು ಹೋಗಿ ತಿಂತಾ ಇರ್ತೀನಿ. ರಿಯಾಕ್ಷನ್ ನೋಡಿ. ಏನು ಹೋಗೋ
ಏನದು?
ಏನು ರಸಮಲೈ. ಬಾ ಬಾ
ಬೇಡ.
ತಿನ್ನೋ ಕೇಳ್ದಲ್ಲ.
ಬಾ.
ಬೇಡ.
ಹೇಳಿಲ್ವ ಗೈಸ್, ಇದ್ರಲ್ಲಿ ರೈಸ್ ಇತ್ತು, ಚೂರು ಮಿಕ್ಕಿ ತಂದ್ಬಿಟ್ಟು ಹಾಕಾರೆ. ನಾನು ಮಹಾಲಕ್ಷ್ಮಿ ಓಡ್ ಬಂದವನೇ, ನಾಚಿಕೆ ಮನೆ ಮರ್ಯಾದೆ ಏನೂ ಇಲ್ಲ ಅವನಿಗೆ. ಅಪ್ಪು ಅಪ್ಪ ನನಗೆ ಬೋಟ್ ಮಾಡಿಕೊಡಪ್ಪ ಅಂತಿದ್ದ. ಪ್ರಮೋದ್ ಅವ್ರು ನನ್ನ ಕೇಳಿದ್ರು, ನಿಂಗೆ ಏನಾದರೂ ನೆನಪಿದ್ರೆ ಸ್ವಲ್ಪ ಮಾಡು ಚಿನ್ನಿ ಅಂತ ಅಂದರು. ನನಗಂತೂ ಮರ್ತೋಗಿದೆ, ನಂಗೆ ಗೊತ್ತಿಲ್ಲ ಬೋಟ್ ಮಾಡೋದು ಅಂದೆ. ಊರಲ್ಲಿ ನಮ್ಮ ಮಮ್ಮಿ ಕೈಲಿ ಮಾಡಿಸ್ಕೊತಾ ಇರ್ತಾನೆ ಅವಾಗವಾಗ, ಮಾಡಿಸ್ಕೊಂಡು ಬಕೆಟ್ ಒಳಗಡೆ ತೇಲ್ಬಿಡ್ತಾನೆ. ಅದಕ್ಕೆ ಕೇಳ್ತಾ ಇದ್ದ, ಅಪ್ಪ ಮಾಡಿಕೊಡಪ್ಪ ನನಗೆ ಅಂತ. ಅದಕ್ಕೆ ಅವರು ಪಾಪ ಇದರಲ್ಲಿ ವೀಡಿಯೋ ಹಾಕ್ಕೊಂಡು ಯೂಟ್ಯೂಬಲ್ಲಿ ನೋಡಿಕೊಂಡು ಅವನಿಗೆ ಮಾಡಿಕೊಡ್ತಾ ಇದ್ದಾರೆ. ಫೈನಲಿ ತುಂಬ ಚೆನ್ನಾಗಿ ಮಾಡಿದ್ರು. ಆಮೇಲೆ ಅವರಿಗೆ ಫ್ಲ್ಯಾಶ್ ಆಯಿತು, ಓ ಹಿಂಗೆ ಮಾಡೋದು ಅಂದ್ಬಿಟ್ಟು.
ಫೈನಲಿ ಬಂತು ಬೋಟು.
ಕರೆಕ್ಟಾಗಿ ತೋರಿಸು.
ಈ ಕೆಳಗಡೆ ನಡ್ಸ, ಕೆಳಗಡೆ ಸ್ನಾನ ಮಾಡುವಾಗ ಬಿಡ್ತೀನಿ.
ಎಸ್ ಗೈಸ್, ಇನ್ನೊಂದು ಪಾರ್ಸಲ್ ಬಂದು ರೀ. ಬರಲಿಲ್ಲ vacuum cleaner, out of delivery.
ನಾಳೆ Arriving ನಾಳೆ ಅಂತ ಇರೋದು.
ನನಗೆ ಮೆಸೇಜ್ ಮಾಡಿರೋದು ಔಟ್ ಆಫ್ ಡೆಲಿವರಿ ಇವತ್ತು.
ವಾವ್, ಕೊಡು.
ವಾವ್, ಸದ್ಯ ಇವನ್ ಕಳಿಸಿಲ್ಲ ಗುರು, ಇವನ್ ಕಳಿಸಿಲ್ಲ, ಇವನ್ ಕಳಿಸಿಲ್ಲ. ವಾವ್, ಹೆಂಗೈತೆ ಜೋಡಿ ನೋಡು, ದೃಷ್ಟಿ ತೆಗಿಯೋ. ಏ ಅಲ್ಲೈತೆ ನೋಡೋದ್ರೊಳಗಡೆ, ಇದ್ರೊಳಗಡೆ ಐತೆ ನಿಂದು.
ಇದ್ರೊಳಗಿದೆ, ಇದ್ರೊಳಗೆ ಇದು ಇದು ಇಟ್ಕೋ, ತೋರಿಸ್ತೀನಿ, ಅದು ತೋರಿಸ್ತೀನಿ.
ಮುನ್ಸ್ಕೊಂಡು ಕಣ್ಣೀರು ಬಂದ್ಬಿಡ್ದು ಗೈಸ್ ಅವನಿಗೆ ಪಾಪ. ಅದನ್ನ
ಮೇ ಬಿ ಇದು ಆನ್ ಮಾಡಿದ್ರೆ ಬರುತ್ತೆ ಅನ್ಸುತ್ತೆ.
ಆನ್ ಮಾಡು. ಅಪ್ಪು ಬತ್ತಾನೀಗ.
ಏ ಅದ್ರಲ್ಲಿ ಬರುತ್ತೆ ನೋಡು. ಚಿನ್ನಿ ಮಸ್ಕ್ ಮಲನ್ ಜಿರ್ಲೆ ತಿನ್ಬಿಡ್ತು ಒಮ್ಮೆ. ಸೂಪರ್ ಆಗಿದೆ. ಅವನ ನೋಡ್ರಿ ಇಲ್ವಾ? ಇಲ್ವಾ? ಅಯ್ಯೋ ಎದೊಳಕೈತಲ್ಲ ಇರ್ರಿ. ವಾವ್ ಅರ್ರೆ ಇರು ಚಿನ್ನಿ, ಇರು ಇರು ಇರು. ಸಕ್ಕತ್ತಾಗಿದೆ,
ನಂದು
ಬೈ, ಇನ್ನೊಂದು ತೊಗೊಂಡಿದ್ರು ಅದಕ್ಕೂ ಹಾಕಿಲ್ಲ.
ಸೂಪರ್ ಆಗೈತೆ.
ನಂದು
ಏ ಅವ್ರು ಇನ್ನೊಂದು ಫೋಟೋ ತಗೊಂಡಿದ್ರೆ ಅವ್ರು ಹಾಕಿಲ್ಲ. ಸಕ್ಕತ್ತಾಗಿದೆ ಗೈಸ್. ಇದು ಬಂದು ಇರಿ ಚೆನ್ನಾಗಿ ಕಾಣ್ತಿದ್ದೀನ? ಎಸ್ ಗೈಸ್, ಇದು ನೋಡೋಲ್ಲ ಹೆಂಗೆ ಬರ್ತಿದೆ ಅಂತ. ಸೊ ಇನ್ನೊಂದ್ಸಲ ಹಾಕಿ ತೋರಿಸ್ತೀನಿ ನಾನು. ತುಂಬ ಚೆನ್ನಾಗಿದೆ, ಇಷ್ಟ ಆಯಿತು. ಮಿರರ್ ಥರ
ಇವಾಗ ಕಾಣ್ತೈತೆ ಅದೇ.
ಕಾಣ್ತಾಯ್ತಾ ಅಪ್ಪು?
ಸುಮ್ಮನಿರು, ಮಿರರ್ ಥರನೂ ಯೂಸ್ ಮಾಡ್ಬೋದು. ಆ್ಯಂಡ್ ಲೈಟ್ ಹಾಕಿದ್ರೆ ನಮ್ಮ ಫೋಟೋ ಬರುತ್ತೆ. ಆ್ಯಂಡ್ ಫೋಟೋ ಸೂಪರಾಗಿ ಬಂದಿದೆ ಇದು. ತುಂಬ ಇಷ್ಟ ಇದೆಲ್ಲ ಪಮ್ಮಿ.
ಹ್ಞೂ
ಪಮ್ಮಿ ಬೆಳ್ಳು ಕಾಣ್ತಿದ್ಯಾ ನೋಡು. ಗೈಸ್ ಇದು ಬಂದು ಅವರು ಕ್ಲಾಸೆಟ್ ಬೈ ಚೆರಿ ಅಂತ ಇತ್ತು. ಪೇಜ್ ನೇಮ್ನ ಚೇಂಜ್ ಮಾಡಿಬಿಟ್ಟಿದ್ದಾರೆ. ಸೊ ಅವರು ಡೀಟೇಲ್ಸ್ನ ನಾನು ನಾಳೆ ಶೇರ್ ಮಾಡ್ತೀನಿ.
ಇದು ನಮ್ಮದು ಫೋರ್ತ್ ಇಯರ್ ಆ್ಯನಿವರ್ಸರಿ ಇದು ಫೋಟೋ ಪಿಕ್.
ಸೊ ನಾಳೆ ಇನ್ನೊಂದು ಸಲ ತೋರಿಸ್ಬಿಟ್ಟು ಅದು ಕಂಪ್ಲೀಟ್ ಅವ್ರದ್ದು ಶಾಪೆಲ್ಲ ಓಪನ್ ಆಗಿದೆ. ಅವ್ರ ಅಡ್ರೆಸ್ ಎಲ್ಲ ನಾನು ಕಂಪ್ಲೀಟಾಗಿ ತೊಗೋತೀನಿ. ಅವ್ರ ಮನೆ ಇಲ್ಲೇ, ನಮ್ಮ ಮನೆ ಹತ್ರನೇ ನಿಯರಲ್ಲೇ ಇದೆ. ಸೊ ಕಂಪ್ಲೀಟ್ ಎಲ್ಲ ಡೀಟೇಲ್ಸ್ ತೊಗೊಂಡು ನನಗೆ ಶೇರ್ ಮಾಡ್ತೀನಿ. ಜಸ್ಟ್ ಈಗ ಓಪನ್ ಮಾಡಿದ್ವಲ್ಲ ಅಂದ್ಬಿಟ್ಟು ತೋರಿಸಿದ್ದು ಅಷ್ಟೇ, ನಾನು ನಾಳೆ ತೋರಿಸ್ತೀನಿ. ಎಸ್ ಗೈಸ್, ಅಪ್ಪು ಏನು ಅಷ್ಟೊಂದು ಅಳ ಅದೇ ಶುರು ಮಾಡಿಬಿಟ್ಟು ವೀಡಿಯೋ ಕಟ್ಟಾದ್ಮೇಲೂ ಆಮೇಲೆ ಅವರು ಮತ್ತೆ ಮೆಸೇಜ್ ಹಾಕಿದರು, ಪ್ರಾಡಕ್ಟ್ ಇಷ್ಟ ಆಯಿತಾ, ಅದನ್ನು ಆನ್ ಮಾಡಿ ನೋಡಿ ಅಂತ. ಸೊ ಇಷ್ಟ ಆಯಿತು ಅಂದ್ವಿ. ಆವಾಗ ಅವರು ಅಪ್ಪು ಫೋಟೋ ಕೇಳಿದ್ರು, ಪಿಲ್ಲೋ ಮತ್ತು ಬಾಟಲ್ ಮಾಡಿಸ್ಕೊಡ್ತೀನಿ ಅಂದ್ಬಿಟ್ಟು. ಅವಾಗ ಖುಷಿಯಾಗಿ ಈಗ ನೋಡಿ ನಗ್ತಾ ಕೂತಿದ್ದಾನೆ ಇವಾಗ, ನನಗೂ ಬರುತ್ತೆ, ನಂದು ಒಬ್ಬಂದೇ ಬರುತ್ತೆ ಅಂತ ಹೇಳಿ. ಸೊ ನಾನು ಅವ್ರದ್ದು ಅಡ್ರೆಸ್ ಎಲ್ಲ ತೊಗೊಂಡೆ. ಸೊ ನಾಳೆ ವೀಡಿಯೋನ ಕಂಟಿನ್ಯೂ ಮಾಡ್ತೀನಿ ಅದ್ರದ್ದು.
ಅಪ್ಪ ಮೋಟ್ಲು.
ಆ್ಯಂಡ್ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅವನು ಹೋಮ್ವರ್ಕ್ ಬರೀತಾ ಇದ್ದಾನೆ, ಆರಾಮಾಗಿದ್ದಾನೆ ಇವಾಗ. ಸೊ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.